ಶಾಹಿಲ್ ಮಂಝಿಲ್ ಸಂಚಿಕೆ 8 ಮುಂದುವರಿದ ಭಾಗ. ಆದಿಲ್ ಕೂಗಿದ ಶಬ್ದಕ್ಕೆ ಶಾಹಿಲ್ಗೆ ಥಟ್ಟನೆ ಎಚ್ಚರವಾಯಿತು. ಶಾಹಿಲ್ ಎದ್ದು ಕಣ್ತೆರೆದು ನೋಡಿದಾಗ ಆದಿಲ್ ಎದ್ದು ಕುಳಿತು ಅಮ್ಮಾ ಅಮ್ಮಾ ಎಂದು ಕೂಗುತ್ತಾ ಅವನಷ್ಟಕ್ಕೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಇದ್ದ. ಅಷ್ಟರಲ್ಲೇ ಶಾಹಿಲ್ ತನ್ನ ಕಣ್ಣುಜ್ಜುತ್ತಾ ಆದಿಲ್ನ ಹೆಗಲಿಗೆ ಕೈಯಿಟ್ಟು ಹೇಳಿದ, ಆದಿ ಏನಾಯಿತೋ ಯಾಕೆ ಈ ಮಧ್ಯರಾತ್ರಿ ಒಬ್ಬನೇ ಕುಳಿತು ಅಮ್ಮನನ್ನು ಕನವರಿಸಿ ಕೂಗಾಡ್ತೀಯಾ? ಓ ಅಮ್ಮನ ಕನಸು ಏನಾದರೂ ಬಿತ್ತಾ? ಶಾಹಿಲ್ ಹೌದು ಕಣೋ, ಕೆಲವು ದಿನಗಳಿಂದ ಅಮ್ಮ ನನ್ನ ಕನಸಲ್ಲಿ ಬಂದು ನನ್ನಲ್ಲಿ ಏನೇನೋ ಮಾತಾಡುತ್ತಿದ್ರು. ಇವತ್ತು ಕೂಡ ಅಮ್ಮ ನನ್ನ ಕನಸಲ್ಲಿ ಬಂದು ಹೇಳಿದರು, ಆದಿ ನೀನು ಎಲ್ಲಿದ್ದೀಯಾ, ಯಾವಾಗ ನನ್ನ ಹತ್ತಿರ ಬರುತ್ತೀಯಾ ಅಂತ ಕೇಳಿದ್ರು. ಲೋ ನನಗೆ ಕೂಡ ಅಮ್ಮನನ್ನು ನೋಡಬೇಕೆಂದು ತುಂಬ ಆಸೆ ಆಗ್ತಿದೆ ಕಣೋ. ತಾತ ಕೂಡ ನನ್ನಲ್ಲಿ ಅಮ್ಮ ನಾಳೆ ಬರುತ್ತಾರೆ, ನಾಳೆ ಬರುತ್ತಾರೆ ಎಂದು ಏನೇನೋ ಸುಳ್ಳು ಹೇಳಿ ಇಷ್ಟು ದಿನಗಳು ನನ್ನ ನಂಬಿಸಿದ್ರು. ನೀನಾದರೂ ಹೇಳೋ, ಅಮ್ಮ ನನ್ನನ್ನು ನೋಡಲು ಇಲ್ಲಿಗೆ ಖಂಡಿತ ಬರುತ್ತಾರೆ ತಾನೇ? ಆದಿಲ್ ಆಡಿದ ಮಾತು ಕೇಳಿ ಶಾಹಿಲ್ನ ಕಣ್ಣುಗಳು ತೇವಗೊಂಡವು. ಅವನ ಸಮಾಧಾನಕ್ಕಾಗಿ ಶಾಹಿಲ್ ಅವನಲ್ಲಿ ಒಂದು ಸುಳ್ಳು ಹೇಳಿದ, ಹೌದು ಕಣೋ ಆದಿ, ನೀನು ಹೇಳಿದಂತೆ ನಿನ್ನ ಅಮ್ಮ ಆದಷ್ಟು ಬೇಗ ನಿನ್ನನ್ನು ಕರೆದುಕೊಂಡು ಹೋಗಲು ಇಲ್ಲಿಗೆ ಬಂದೇ ಬರುತ್ತಾರೆ. ನಿನ್ನ ತಾತನ ಮೇಲೆ ಕೋಪದಿಂದ ನಿನ್ನ ತಾಯಿ ಈಗ ಅವರ ಸಂಬಂಧಿಕರ ಮನೆಯಲ್ಲಿ ಇದ್ದಾರೆಂದು ನಿನ್ನ ತಾತ ಗುರುಗಳಲ್ಲಿ ಹೇಳಿದ್ದಾರಂತೆ. ನೀನೇನು ತಾಯಿಯ ಬಗ್ಗೆ ಚಿಂತೆ ಮಾಡುವುದರ ಅಗತ್ಯನೇ ಇಲ್ಲ. ನೀನು ಈಗ ಆರಾಮವಾಗಿ ಮಲಗು ಎನ್ನುತ್ತಾ ಅವನಿಗೆ ನಿದ್ರೆ ಬರುವವರೆಗೆ ಶಾಹಿಲ್ ಸಮಾಧಾನದಿಂದ ಮಾತಾಡಿಸಿದ. ಮಾರನೆಯ ದಿನ ಆ ಸಂಸ್ಥೆಯ ಗುರುಗಳು ಆದಿಲ್ನ ರಿಪೋರ್ಟ್ ಹಿಡಿದು ಅವನಿಗೆ ಇದ್ದ ಕಾಯಿಲೆಯ ಬಗ್ಗೆ ಸರಿಯಾದ ಮಾಹಿತಿ ಪಡೆಯಲು ಡಾಕ್ಟರ್ ಬಳಿಗೆ ಹೊರಟರು. ಗುರುಗಳು ಪಟ್ಟಣದ ಎಲ್ಲ ಕಡೆ ಹುಡುಕಾಡಿ ಹುಡುಕಾಡಿ ಕೊನೆಯಲ್ಲಿ ಆದಿಲ್ಗೆ ಚಿಕಿತ್ಸೆ ಕೊಡಿಸುತ್ತಿದ್ದ ಆ ಹೃದಯ ತಜ್ಞರ ಹೆಸರಿನ ಬೋರ್ಡ್ ಅವರ ಕಣ್ಣಿಗೆ ಬಿತ್ತು. ಗುರುಗಳು ಹೋಗುವ ಮುಂಚೆನೇ ಆ ಕ್ಲಿನಿಕ್ನಲ್ಲಿ ತುಂಬಾ ರೋಗಿಗಳು ಔಷಧಿ ಪಡೆಯಲು ಸೇರಿದ್ದರು. ಗುರುಗಳು ಅಲ್ಲಿನ ಸಿಬ್ಬಂದಿಯಿಂದ ಟೋಕನ್ ಪಡೆದು ಅವರ ಸರದಿ ಬರುವವರೆಗೆ ವಿಶ್ರಾಂತಿ ಕೊಠಡಿಯಲ್ಲಿ ಕುಳಿತರು. ಕೆಲವು ಗಂಟೆಗಳ ಬಳಿಕ ಆದಿಲ್ನ ಸರದಿ ಬಂತು. ಸಿಬ್ಬಂದಿ ಆದಿಲ್ನ ಹೆಸರೆತ್ತಿ ಕೂಗಿದಾಗ ಗುರುಗಳು ಎದ್ದು ಡಾಕ್ಟರ್ ಕೋಣೆಗೆ ಹೋದರು. ಗುರುಗಳು ಡಾಕ್ಟರಿಗೆ ನಮಸ್ಕರಿಸಿ ಆದಿಲ್ನ ರಿಪೋರ್ಟನ್ನು ಡಾಕ್ಟರ್ ಕೈಯಲ್ಲಿ ಕೊಡುತ್ತಾ ಹೇಳಿದರು, ಡಾಕ್ಟರ್, ನಿಮ್ಮಲ್ಲಿ ಕೆಲವು ವರ್ಷಗಳ ಹಿಂದೆ ಚಿಕಿತ್ಸೆ ಪಡೆಯುತ್ತಿದ್ದ ಆದಿಲ್ ಹೆಸರಿನ ಹುಡುಗ ಈಗ ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಪಡೆಯುತ್ತಿದ್ದಾನೆ. ಆ ಹುಡುಗ ನಿಮ್ಮ ಪೇಷಂಟ್ ಆದ ಕಾರಣ ಅವನ ಆರೋಗ್ಯದ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು ಎಂದರು. ಡಾಕ್ಟರ್ ಆದಿಲ್ನ ರಿಪೋರ್ಟನ್ನು ನೋಡಿ ಒಂದು ಕ್ಷಣ ಬೆಚ್ಚಿ ಬಿದ್ದರು. ಆಗಲೇ ಗುರುಗಳಲ್ಲಿ ಹೇಳಿದರು, ಸ್ವಾಮಿ, ಆ ಹುಡುಗ ಇನ್ನೂ ಬದುಕಿ ಉಳಿದಿದ್ದಾನಾ? ನನಗೆ ನಂಬೋದಕ್ಕೇ ಆಗುವುದಿಲ್ಲ. ನಾನು ಯಾವತ್ತೋ ಮರಣ ಹೊಂದಿರಬೇಕೆಂದು ಅಂದುಕೊಂಡಿದ್ದೆ. ನೀವು ಹೇಳಿದಂತೆ ಕೆಲವು ವರ್ಷಗಳ ಹಿಂದೆ ಅವನ ಹೆತ್ತವರು ವಾರಕ್ಕೊಮ್ಮೆ ಇಲ್ಲಿಗೆ ಬಂದು ಅವನ ಹೃದಯದ ಚೆಕಪ್ ಮಾಡಿ ಔಷಧಿ ಪಡೆದು ಹೋಗುತ್ತಿದ್ದರು. ಸಾಧಾರಣ 10 ತಿಂಗಳುಗಳಲ್ಲಿ ಒಂದು ವಾರಾನೂ ಮಿಸ್ ಮಾಡದೆ ಇಲ್ಲಿಗೆ ಬರುತ್ತಿದ್ದರು. ನಂತರದ ದಿನಗಳಲ್ಲಿ ಅವರು ಇಲ್ಲಿಗೆ ಬರದ ಕಾರಣ ಆ ಹುಡುಗನಿಗೆ ಏನೋ ಆಗಿರಬಹುದೆಂದು ತಿಳಿದು ಮರೆತೇ ಬಿಟ್ಟಿದ್ದೆ.
ಗುರುಗಳು ಹೇಳಿದರು, ಡಾಕ್ಟರ್, ಆ ಹುಡುಗನನ್ನು ಸಂಪೂರ್ಣವಾಗಿ ಗುಣಪಡಿಸಲು ನಿಮ್ಮಿಂದ ಸಾಧ್ಯನೇ ಇಲ್ವಾ? ಹಣ ಎಷ್ಟು ಖರ್ಚಾದರೂ ಪರವಾಗಿಲ್ಲ. ನೋಡಿ ಮಿಸ್ಟರ್, ಅವನು ಚಿಕ್ಕ ಮಗು ಇದ್ದಾಗಲೇ ಹೃದಯದ ತೊಂದರೆಯಿಂದ ಬಳಲುತ್ತಿದ್ದ. ನಾವು ಆಗಲೇ ಅವನ ಹೆತ್ತವರಲ್ಲಿ ನಿಮ್ಮ ಮಗುವಿನ ಆಪರೇಷನ್ ಈಗಲೇ ಮಾಡಿಸಿದರೆ ದೊಡ್ಡ ಅಪಾಯದಿಂದ ಪಾರಾಗಬಹುದು ಎಂದಾಗ ಅವರು ಮಗುವಿಗೆ ಏನಾದರೂ ಆಗಬಹುದೆಂದು ಹೆದರಿ ಆಪರೇಷನ್ ಮಾಡಿಸಲು ಹಿಂದೇಟು ಹಾಕಿದರು. ಈಗ ಅವನಿಗೆ ಪ್ರಾಯ ಮೀರಿ ಹೋದ ಕಾರಣ ಅವನ ಹೃದಯದ ಕಾಯಿಲೆಯು ಉಲ್ಬಣವಾಗುವ ಸಾಧ್ಯತೆ ಇದೆ. ನಾವು ಈಗಲೂ ಅವನಿಗೆ ಆ ಹುಡುಗ ಎಂತಹ ಕಂಡೀಷನ್ನಲ್ಲಿದ್ದರೂ ಆಪರೇಷನ್ ಮಾಡಲು ಸಿದ್ಧ. ಆದರೆ ಇದರಿಂದ ಹೆಚ್ಚು ಕಮ್ಮಿಯಾಗಿ ಅವನ ಪ್ರಾಣ ಹೋದರೆ ನಾವು ಜವಾಬ್ದಾರರಲ್ಲ ಎಂದರು. ಗುರುಗಳು ಹೆದರುತ್ತಾ ಹೇಳಿದರು, ಸ್ವಾಮಿ, ಅವನನ್ನು ಈ ಕಾಯಿಲೆಯಿಂದ ಉಳಿಸುವುದಕ್ಕೋಸ್ಕರ ತಾನೇ ಇಲ್ಲಿಯವರೆಗೆ ನಿಮ್ಮನ್ನು ಹುಡುಕಿಕೊಂಡು ಬಂದದ್ದು. ಆದಿಲ್ನನ್ನು ಆಪರೇಷನ್ ಒಂದು ಬಿಟ್ಟು ಬೇರೆ ಏನಾದರೂ ಮಾಡಿ ನಿಮ್ಮಿಂದ ಉಳಿಸಲು ಬೇರೆ ದಾರಿನೇ ಇಲ್ವಾ? ಕ್ಷಮಿಸಿ ಸರ್, ಇದು ಹೃದಯದ ಕಾಯಿಲೆ. ಅವನಿಗೆ ಯಾವಾಗ ಏನಾಗುತ್ತೋ ಎಂದು ಹೇಳಲು ಸಾಧ್ಯವಿಲ್ಲ. ಈ ಕಾಯಿಲೆಯಿಂದ ಬದುಕಿ ಉಳಿದವರು ಕೂಡ ಕಡಿಮೆ. ಅವನು ಇದರಿಂದ ಸುಲಭವಾಗಿ ಗುಣ ಆಗಬೇಕು ಅಂದ್ರೆ ಯಾರಾದರೂ ದಾನಿಗಳು ಅವನಿಗೆ ಹೃದಯವನ್ನು ದಾನ ಮಾಡಬೇಕು. ಅವನಿಗೆ ಬೇರೆ ಹೃದಯವನ್ನು ಆಪರೇಷನ್ ಮಾಡಿ ಜೋಡಿಸಿದರೆ ಖಂಡಿತ ಅವನು ಬದುಕಿ ಉಳಿಯಬಹುದು. ಈ ಕಾಲದಲ್ಲಿ ಹೃದಯವನ್ನು ಕೊಡಲು ಯಾರಾದರೂ ಮುಂದೆ ಬರುತ್ತಾರಾ ಹೇಳಿ? ಅಂತಹ ದಾನಿಗಳು ಒಂದು ವೇಳೆ ಸಿಕ್ಕಿದರೆ ನಮ್ಮಲ್ಲಿ ಹೇಳಿ, ಅವನನ್ನು ಉಳಿಸುವ ಪ್ರಯತ್ನ ನಾವು ಮಾಡುತ್ತೇವೆ ಮಿಸ್ಟರ್. ನೀವು ಯಾವುದಕ್ಕೂ ಒಂದು ಸಲ ಸಮಯ ಸಿಕ್ಕಾಗ ಆದಿಲ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಚೆಕಪ್ ಮಾಡಿಸಿದರೆ ಒಳ್ಳೆಯದೆಂದು ನನಗನಿಸುತ್ತೆ. ಇದರಿಂದ ಅವನ ಈಗಿನ ಕಂಡೀಷನ್ ಕೂಡ ಹೇಗಿದೆ ಎಂದು ತಿಳಿದಂತಾಗುತ್ತದೆ. ಡಾಕ್ಟರ್, ನೀವು ಹೇಳಿದಂತೆ ಆದಿಲ್ನನ್ನು ಆದಷ್ಟು ಬೇಗ ಇಲ್ಲಿಗೆ ಚೆಕಪ್ ಮಾಡಲು ಕರೆದುಕೊಂಡು ಬರುತ್ತೇನೆ ಎನ್ನುತ್ತಾ ಡಾಕ್ಟರಿಗೆ ಕೈಕೊಟ್ಟು ಅಲ್ಲಿಂದ ತನ್ನ ವಿದ್ಯಾಸಂಸ್ಥೆಗೆ ಹಿಂತಿರುಗಿದರು. ಗುರುಗಳಿಗೆ ಡಾಕ್ಟರ್ ಹೇಳಿದ ಮಾತುಗಳು ಕೇಳಿದ ಕ್ಷಣದಿಂದ ಅವರು ಆದಿಲ್ನ ಬಗ್ಗೆನೇ ಯೋಚಿಸುತ್ತಾ ಕುಳಿತಿದ್ದರು. ನಿಜವಾಗಲೂ ಆದಿಲ್ಗೆ ಹೃದಯ ಕೊಟ್ಟರೆ ಅವನು ಸಂಪೂರ್ಣ ಗುಣವಾಗುತ್ತಾನಾ? ಅಂತಹ ಹೃದಯ ಕೊಡುವ ದಾನಿಗಳು ಎಲ್ಲಿಯಾದರೂ ಸಿಗಬಹುದು. ಇನ್ಶಾ ಅಲ್ಲಾ ಮುಂದೆ ಒಬ್ಬನಾದರೂ ಅಂತಹ ದಾನಿ ಖಂಡಿತ ಸಿಗದೆ ಇರಲಾರ ಎಂದು ಆಲೋಚನೆಯಲ್ಲೇ ಮಗ್ನರಾಗಿದ್ದರು. ಆಫೀಸ್ ಕೋಣೆಯಲ್ಲಿ ಗುರುಗಳು ಒಬ್ಬರೇ ಇದ್ದದ್ದು ಕಂಡು ಶಾಹಿಲ್ ಅವರ ಹತ್ತಿರ ಬಂದು ಆದಿಲ್ ವಿಷಯ ಕೇಳಿದಾಗ ಗುರುಗಳು ಶಾಹಿಲ್ನಲ್ಲಿ ಡಾಕ್ಟರ್ ಹೇಳಿದ ಎಲ್ಲಾ ವಿಷಯವನ್ನು ಚಾಚೂ ತಪ್ಪದೆ ಅವನಲ್ಲಿ ವಿವರಿಸಿ ಹೇಳಿದರು. ಶಾಹಿಲ್ಗೂ ಗುರುಗಳ ಮಾತು ಕೇಳಿ ಅವನ ಹೃದಯ ಒಡೆದಂತಾಯಿತು. ಅವನು ಕೂಡ ನಿರಾಶನಾಗುತ್ತಾ ಬೇಸರದಿಂದ ಅಲ್ಲಿಂದ ಕ್ಲಾಸಿಗೆ ನಡೆದ. ಆದಿಲ್ ಕಾಯಿಲೆಯಿಂದ ಬೇಗನೆ ಗುಣಮುಖನಾಗಿ ಎಲ್ಲರಂತೆ ಆರೋಗ್ಯದಿಂದಿರಲು ಅಲ್ಲಾಹನಲ್ಲಿ ದಿನಾಲೂ ಮೊರೆಯಿಟ್ಟು ಪ್ರಾರ್ಥಿಸತೊಡಗಿದ. ಮುಂದಿನ ದಿನಗಳಲ್ಲಿ ಆದಿಲ್ ಆ ಸಂಸ್ಥೆಯ ಮಕ್ಕಳೊಂದಿಗೆ ಬೆರೆತು ಸ್ವಲ್ಪ ಸ್ವಲ್ಪನೇ ತನ್ನ ತಾಯಿಯ ನೆನಪನ್ನು ಮರೆಯುತ್ತಾ ಬಂದ. ಗುರುಗಳು ಹೇಳಿದಂತೆ ಶಾಹಿಲ್ ಆದಿಲ್ ಕೈಯಲ್ಲಿ ಯಾವುದೇ ಕೆಲಸವನ್ನು ಮಾಡಲು ಬಿಡದೆ ಅವನ ಕೆಲಸವನ್ನು ಇವನೇ ಮಾಡಿ ಮುಗಿಸುತ್ತಿದ್ದ. ಅದಲ್ಲದೆ ಅವನನ್ನು ಗೆಳೆಯರ ಜೊತೆ ಹೆಚ್ಚು ಆಡಲು ಬಿಡದೆ ಅವನಲ್ಲಿ ಏನೇನೋ ಸುಳ್ಳು ಹೇಳಿ ಅವನ ಮನಸ್ಸಿಗೆ ಮುಟ್ಟುವಂತಹ ಹಿತವಚನಗಳನ್ನು ಹೇಳಿ ಅವನ ಮನಸ್ಸನ್ನು ಪರಿವರ್ತಿಸುತ್ತಿದ್ದ.
ಶಾಹಿಲ್ ಅವನ ಪಾಲಿಗೆ ಒಬ್ಬ ಒಳ್ಳೆಯ ಶಿಕ್ಷಕನಾಗಿದ್ದ. ಎಲ್ಲದಕ್ಕೂ ಮಿಗಿಲಾಗಿ ಯಾವ ಗೆಳೆಯನು ಕೊಡದಂತಹ ಪ್ರೀತಿ ಮಮತೆಯ ಒಬ್ಬಳು ತಾಯಿಯಂತೆ ಅವನಿಗೆ ಧಾರೆ ಎರೆದ. ಹೀಗಿರಲು ಒಂದು ದಿನ ಶಾಹಿಲ್ ಗೆಳೆಯರ ಜೊತೆ ಸೇರಿ ಹೂದೋಟಕ್ಕೆ ನೀರು ಹಾಯಿಸುತ್ತಿದ್ದ. ಗುರುಗಳು ಅದೇನೋ ಕೆಲಸದ ನಿಮಿತ್ತ ಹೊರಗಡೆ ಹೋಗಿದ್ದರು. ಆದಿಲ್ ಮಾತ್ರ ಕ್ಲಾಸಲ್ಲಿ ಕುಳಿತು ಅವನಷ್ಟಕ್ಕೆ ಅದೇನೋ ಬರೆಯುತ್ತಿದ್ದ. ಅಷ್ಟರಲ್ಲೇ ಆ ಸಂಸ್ಥೆಯ ಜವಾನನೊಬ್ಬ ಕ್ಲಾಸ್ ರೂಮಿಗೆ ಓಡಿ ಬಂದು ಅದೇನೋ ಗಡಿಬಿಡಿಯಲ್ಲಿ ಅರಳು ಮರುಳಾದ ಮಿಸ್ ಆಗಿ ಶಾಹಿಲ್ ಬದಲು ಆದಿಲ್ ಹೆಸರೆತ್ತಿ ಕೂಗಿ ಕರೆಯುತ್ತಾ, ಆದಿಲ್ ಅದು ನಿನ್ನ ತಾಯಿ ನಿನಗೆ ಕರೆ ಮಾಡಿ ಕರೆಯಲು ಅಂದ್ರು, ನಿನ್ನಲ್ಲಿ ಅದೇನೋ ಮಾತನಾಡಬೇಕಂತೆ ಹೇಳಿದ್ರು, ಬೇಗ ಬಾ ಈಗ ಲೈನ್ನಲ್ಲಿ ಇದ್ದಾರೆ ಎಂದ. ಆ ಜವಾನನ ಮಾತು ಕೇಳಿ ಆದಿಲ್ ಹೋದ ಜೀವ ಮತ್ತೆ ಬಂದಂತಾಯಿತು. ನಿಜವಾಗಲೂ ನನ್ನ ಅಮ್ಮ ಫೋನ್ ಮಾಡಿ ನನ್ನ ಕೇಳಿರಬಹುದಾ ಎನ್ನುತ್ತಾ ಖುಷಿಯಿಂದ ಎದ್ದು ಬಿದ್ದು ಆಫೀಸ್ ಕೋಣೆಗೆ ಓಡಿದ. ಆದಿಲ್ ಫೋನ್ ಎತ್ತಿ ಅಷ್ಟಕ್ಕೂ ಫೋನ್ ಮಾಡಿದ ಆ ಮಹಾತಾಯಿಯಿಂದ ಆದಿಲ್ಗೆ ಮತ್ತೆ ತಾಯಿ ಪ್ರೀತಿ ಸಿಗಬಹುದಾ? ಕಂಟಿನ್ಯೂಡ್.